Audio Jungle.
ನಮಸ್ಕಾರ. Karnataka State Softball Cricket Association founder president Gangadhar Raju. ನಾವು ಇವತ್ತಿನ ಸಾಫ್ಟ್ ಬಾಲ್ ಕ್ರಿಕೆಟ್ ಅಂತ ಹೇಳಿದ್ರೆ, ಇವತ್ತಿನ ಏನು ಟೆನ್ನಿಸ್ ಬಾಲ್, ರಬ್ಬರ್ ಬಾಲ್ ಹಾಗೂ ಗಲ್ಲಿ ಕ್ರಿಕೆಟ್, ನಾವು ಪ್ಯಾಡು ಗ್ಲೌಸು ಕಟ್ಕೊಳ್ದಿರ ಏನು ಆಟ ಆಡ್ತಾ ಇದ್ದೀವಿ, ಆ ಒಂದು ಕ್ರಿಕೆಟ್ನ ಇಂಟರ್ನ್ಯಾಷನಲ್ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು. ಲೆದರ್ ಬಾಲ್ ಕ್ರಿಕೆಟ್ಗೆ ಏನು ಸ್ಟೇಜ್ ಇದೆ, ಒಂದು ವೇದಿಕೆ ಇದೆ, ಅದೇ ರೀತಿ ಒಂದು ವೇದಿಕೆನ ಕ್ರಿಯೇಟ್ ಮಾಡಬೇಕು ಟೆನ್ನಿಸ್ ಬಾಲ್ಗೆ ಅನ್ನೋದು ನಮ್ಮ ವಿಚಾರ. ಆ ಒಂದು ವಿಷನ್ ಇಟ್ಕೊಂಡು ನಾವು ಇವತ್ತು ಕರ್ನಾಟಕ ಸ್ಟೇಟ್ ಸಾಫ್ಟ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ನ ಸ್ಥಾಪನೆ ಮಾಡಿದ್ದೀವಿ. ಲಾಸ್ಟ್ ಮೂವತ್ತೊಂದಕ್ಕೆ, ಮೇ ಮೂವತ್ತೊಂದನೇ ತಾರೀಕು ನಾವು ಕೆ ಎಸ್ ಪಿ ಎಲ್ನ ಅನೌನ್ಸ್ಮೆಂಟ್ ಮಾಡಿರ್ತೀವಿ. ಆ, ನಮ್ಮ ಬುನಾದಿಯಾಗಿ ಏನು ಕೆ ಎಸ್ ಎಸ್ ಸಿ ಎ ಮಾಡ್ಲಿಕ್ಕಾಗತ್ತೆ ಅಥವಾ ಏನು ಸಾಫ್ಟ್ ಬಾಲ್ ಕ್ರಿಕೆಟ್ ಮಾಡ್ಲಿಕ್ಕಾಗತ್ತೆ ಅನ್ನೋದನ್ನ ಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರನೇ ನಾವು ಕೆ ಎಸ್ ಪಿ ಎಲ್ನ ಅನೌನ್ಸ್ಮೆಂಟ್ ಮಾಡಿದ್ವಿ. ಈ ಕೆ ಎಸ್ ಪಿ ಎಲ್ ನಾವು ಮೂವತ್ ಒಂದು ಡಿಸ್ಟಿಕ್ಗಳಿಂದ ಮೂವತ್ತೆರಡು ತಂಡಗಳ ಕ್ರಿಕೆಟ್ ಟೀಮ್ಸ್ ಮಾಡಿರ್ತೀವಿ. ಪ್ರತಿಯೊಂದು ಟೀಮಿಗೆ ನಾವು ಇಪ್ಪತ್ತು ಜನ ಪ್ಲೇಯರ್ಸ್ಗಳಿರ್ತಾರೆ. ಅದರಲ್ಲಿ ಹದಿನಾರು ಜನ ಪ್ಲೇಯರ್ಸ್ ಅದೇ ಡಿಸ್ಟಿಕ್ನವ್ರು ಆಡ್ತಾರೆ. ಅದು ಬಿಟ್ಟು ನಾಲ್ಕು ಜನನ ನಾವು ಬೆಸ್ಟ್ ಪ್ಲೇಯರ್ಸ್ ಆಫ್ ಕರ್ನಾಟಕ ಏನಿದ್ದಾರೆ ಅವ್ರನ್ನ ಸೆಲೆಕ್ಷನ್ ಮಾಡಿ ಇಪ್ಪತ್ತು ಜನದ ಟೀಮ್ ಮಾಡಿರ್ತೀವಿ. ಈ ಒಂದು ಟೂರ್ನಮೆಂಟ್ ಬಂದು ನವೆಂಬರ್ ಒಂದನೇ ತಾರೀಕಿಂದ ಶುರುವಾಗುತ್ತೆ. ಹಾಗೂ ಇದೇ ತಿಂಗಳು, ಅಂದ್ರೆ ನೆಕ್ಸ್ಟ್ ಸಂಡೇ ಇಪ್ಪತ್ತೆರಡನೇ ತಾರೀಕು ನಮ್ಮ ಓನರ್ಸ್ ಮೀಟ್ ಇರುತ್ತೆ. ಹಾಗೂ ನೆಕ್ಸ್ಟ್ ಮಂತ್ ಅಕ್ಟೋಬರ್ ಸಿಕ್ಸ್ತ್ ಅಲ್ಲಿ ಬಿಡ್ಡಿಂಗ್ ಇರುತ್ತೆ. ಬೇರೆ ಏನಾದ್ರು ಕ್ವಶನ್ಸ್ ನೀವು ಕೇಳಿದ್ರೆ ನಾನು ಆನ್ಸರ್ ಮಾಡ್ಬೋದು.
ಎಷ್ಟು ತಂಡಗಳಿರುತ್ತೆ ಸರ್?
ಮೂವತ್ತೆರಡು ತಂಡಗಳಿದೆ ಮೂವತ್ತೊಂದು ಡಿಸ್ಟಿಕ್ಗಳಿಂದ. ಈಗ ಫಾರ್ ಎಕ್ಸಾಂಪಲ್ ಇನ್ನೊಂದು, ನಾವು ಏನಕ್ಕೆ ಆ ಒಂದು ವೇದಿಕೆ ಸೃಷ್ಟಿ ಮಾಡಬೇಕು ಅಂತಿದೀವಿ ಸಾಫ್ಟ್ ಬಾಲ್ ಕ್ರಿಕೆಟ್ಗೆ ಅಂತ ಹೇಳಿದ್ರೆ, ನೋಡಿ, ಲೆದರ್ ಬಾಲ್ ಕ್ರಿಕೆಟ್ ಆಡ್ಲಿಕ್ಕೆ ಒಂದು ಡಿವಿಷನ್ಗೆ ಆಡ್ಲಿಕ್ಕೆ ಆಗ್ಬೋದು ಅಥವಾ ಒಂದು ಸ್ಟೇಟ್ ಮಟ್ಟಕ್ಕೆ, ನ್ಯಾಷನಲ್ ಮಟ್ಟಕ್ಕೆ, ಇಂಟರ್ನ್ಯಾಷನಲ್ ಮಟ್ಟಕ್ಕೆ ಒಬ್ಬ ಪ್ಲೇಯರ್ ಹೋಗ್ಬೇಕು ಅಂತ ಹೇಳಿದ್ರೆ ಕೊನೆ ಪಕ್ಷ ವರ್ಷಕ್ಕೆ ಐದು ಲಕ್ಷ ರೂಪಾಯಿ ಖರ್ಚು ಮಾಡ್ಬೇಕಾಗತ್ತೆ. Middle class, lower middle class, higher middle class ಕೈಯಲ್ಲಿ ಮಕ್ಕಳನ್ನ ಓದಿಸಿ ಜೊತೆಯಲ್ಲಿ ಕ್ರಿಕೆಟ್ ಕಲಿಸ್ಲಿಕ್ಕೆ ಅಂತ ಅವರು ದುಡ್ಡು ಖರ್ಚು ಮಾಡ್ಲಿಕ್ಕೆ ಆಗಲ್ಲ. ಆದ್ರಿಂದ ಮ್, ಏನು ಐದು ಲಕ್ಷ ರೂಪಾಯಿ ಖರ್ಚು ಮಾಡದಿರ ಒಳ್ಳೆ ಕ್ರಿಕೆಟ್ ಆಟ ಆಡೋರಿಗೆ ಚಾನ್ಸ್ ಸಿಗ್ಬೇಕಿಲ್ಲಿ ಅನ್ನೋ ಒಂದು ವಿಚಾರ ಇಟ್ಕೊಂಡು ನಾವು ಮಾಡ್ತಾ ಇದೀವಿ.
ಜಾಗ ಎಲ್ಲಿ?
ನೂರಾರು ಜನ ಪ್ಲೇಯರ್ಸ್ಗಳಿದ್ದಾರೆ ಕರ್ನಾಟಕದಲ್ಲಿ, ಒಳ್ಳೆ ಪ್ಲೇಯರ್ಸ್. ಅವರಿಗೆಲ್ಲ ಒಂದು ವೇದಿಕೆ ಸಿಗ್ಲಿ ಅಂತೇಳಿ ನಾವು ಪ್ರಯತ್ನ ಮಾಡ್ತಿದೀವಿ ಮತ್ತೆ ಆ ವಿಷನ್ ಇಟ್ಕೊಂಡು ಕೆಲಸ ಮಾಡ್ತಾ ಇದೀವಿ.
ಸರ್, ಅಕಾಡೆಮಿ ಏನಾದ್ರು ಇದೆ?
ಹೌದು sir, Karnataka State Softball Cricket Association ಅಂತೇಳಿ ನಾವು ಒಂದು ಅಸೋಸಿಯೇಷನ್ ರಿಜಿಸ್ಟರ್ ಮಾಡಿರ್ತೀವಿ. ಹಾಗೂ ಕರ್ನಾಟಕದ ಎವ್ರಿ ಡಿಸ್ಟ್ರಿಕ್ಟ್ ಅಲ್ಲಿ ನಾವು ಕೆ ಎಸ್ ಎಸ್ ಸಿ ಬಾಡಿನ ಈಗಾಗಲೇ ಮಾಡಿದೀವಿ. ಆರ್ನೂರ ತೊಂಬತ್ತೇಳು ಪ್ಲೇಯರ್ಗಳನ್ನ ಸೆಲೆಕ್ಟ್ ಮಾಡಿದೀವಿ. ಮತ್ತೆ ಎಂಟುನೂರು ಜನದವರೆಗೂ ನಮ್ಮ ಮೆಂಬರ್ಸ್ ಇದ್ದಾರೆ all over Karnataka K S S C A members.
ಲೊಕೇಶನ್ ಸರ್ ಎಲ್ಲೆಲ್ಲಿ ಆಡೋದು?
ಎಲ್ಲ ಡಿಸ್ಟ್ರಿಕ್ಟ್ ಅಲ್ಲಿ ಸರ್ ಮ್ಯಾಚಸ್ ಈ ಸತಿ ಬಂದು ನಾವು ಒಂದೇ ಒಂದು ಸ್ಟೇಡಿಯಂ ಮಾಡಿದೀವಿ, ಅದು ಆಚಾರ್ಯ ಸ್ಟೇಡಿಯಂ. ಅದೇ ಸ್ಟೇಡಿಯಂ ಅಲ್ಲಿ ಐವತ್ತೈದು ಮ್ಯಾಚಸ್ ಇರುತ್ತೆ. ನವೆಂಬರ್ ಒಂದನೇ ತಾರೀಕು ಶುರುವಾದ್ರೆ ಡಿಸೆಂಬರ್ ಒಂದನೇ ತಾರೀಕುವರೆಗೂ ನಾವು ಆಟ ಆಡಿಸ್ತೀವಿ.
ಮುಖ್ಯ ಅತಿಥಿಗಳು ಯಾರ್ಯಾರು ಭಾಗವಹಿಸ್ತಾರೆ ಸರ್ ಇದಕ್ಕೆ ಈ ಕಾರ್ಯಕ್ರಮಕ್ಕೆ?
ಸರ್, ನಾವು ಮೂವತ್ತೆರಡು ಓನರ್ಗಳನ್ನ ಸೆಲೆಕ್ಷನ್ಸ್ ಮಾಡಿದ್ವಿ. ಮೂವತ್ತೆರಡು ಓನರ್ಗಳಿಗೆ ಟೀಮ್ ಕೊಟ್ಟಿದ್ದೀವಿ. ಯಾಕೆಂದ್ರೆ ಈ ಸಾಫ್ಟ್ ಬಾಲ್ ಕ್ರಿಕೆಟ್ಗೆ ಯಾರು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಮತ್ತು ಯಾರಿಗೆ ಫ್ರಾಂಚೈಸಿ ತಗೊಂಡು ಇನ್ವೆಸ್ಟ್ಮೆಂಟ್ ಮಾಡಕ್ಕೆ ಆಸಕ್ತಿ ಇದೆ ಅಂಥವರಿಗೆ ನಾವು ಫ್ರಾಂಚೈಸೀಸ್ ಕೊಟ್ಟಿದ್ದೀವಿ. ಆ ಫ್ರಾಂಚೈಸಿ ಓನರ್ಸೇ ನಮಗೆ ಮೇನ್ ಮುಖ್ಯ ಅತಿಥಿಗಳಾಗಿರ್ತಾರೆ. They are lots of business mans. ಆ ಮೂವತ್ತೆರಡು ಜನನ ನಾವು ಮುಖ್ಯ ಅತಿಥಿಗಳನ್ನ ತಗೋತೀವಿ. ಅದು ಬಿಟ್ಟು ಬೇರೆ ಎಲ್ರಿಗೂ ನಾವು ಇನ್ವಿಟೇಷನ್ಸ್ ಕಳಿಸಿದೀವಿ. ಇದು ಇನ್ನು ಒಂದು ತಿಂಗಳು ಟೈಮ್ ಇರೋದ್ರಿಂದ we doesn't know who'll be the exact ಆ ಒಂದು ಸ್ಟೇಜಲ್ಲಿ ಯಾರು ಬರ್ತಾರೆ ಅನ್ನೋದು ನಮ್ಗೆ ಇನ್ನೂ ಗೊತ್ತಿಲ್ಲ. ಅದು ಬಿಟ್ಟು ಸಾಕಷ್ಟು ವಿ ಐ ಪಿಸ್ಗಳಿಗೆ ನಾವು ಪ್ರಪೋಸಲ್ಲು ಇನ್ವಿಟೇಷನ್ಸ್ ಕಳಿಸಿದ್ವಿ.
ಪಬ್ಲಿಕ್ ಅಲೋ ಇದೆ ಸರ್?
ಸಾರಿ,
ಪಬ್ಲಿಕ್ ಜನಕ್ಕೆ ನೋಡಕ್ಕೆ ಮ್ಯಾಚ್ ನೋಡಕ್ಕೆ ಬರ್ತಾರಲ್ಲ ಅವರು.
ಜನಕ್ಕೆ sir, we have done tickets for it.
ಅದೇ
ನಾವೇನ್ ಮಾಡಿರ್ತೀವಿ, ಓನರ್ಗಳಿಗೆ ಹಂಡ್ರೆಡ್ ಹಂಡ್ರೆಡ್ ಟಿಕೆಟ್ಸ್ ಕೊಡ್ತಾ ಇದೀವಿ. ಅದು ಬಿಟ್ಟು ಪಬ್ಲಿಕ್ಗೆ ಅಂದ್ರೆ ಇನ್ ಕೇಸ್ ಯಾರಿಗೂ ಟಿಕೆಟ್ ಇಲ್ದರೆ ಎಂಟ್ರಿ ಕೊಡ್ತಾ ಇಲ್ಲ. Anyone wants a ticket, we have one other channel to do it. ಕೇಳಿದವರಿಗೆ ಮಾಡ್ಕೊಡ್ತೀವಿ.
ಟಿಕೆಟ್ ಪ್ರೈಸ್ ಏನಾಗುತ್ತೆ sir?
V I P tickets ಮಾತ್ರ ಪ್ರೈಸ್ ಇರುತ್ತೆ, ಮಾಮೂಲಿ ಗ್ಯಾಲರಿ ಪ್ರೈಸ್ ಇರಲ್ಲ.
ಆನ್ಲೈನ್ ಬುಕಿಂಗ್ ಏನಾದ್ರು ಕೊಡ್ತದೆ ಅದಕ್ಕೆ?
ಆನ್ಲೈನ್ ಬುಕಿಂಗ್ ಕೊಡ್ಲಿಕ್ಕೆಲ್ಲ ಪ್ರಯತ್ನ ಮಾಡ್ತಾ ಇದೀವಿ, ಇನ್ನೂ ಅದು ಫೈನಲೈಸ್ ಆಗಿಲ್ಲ. Let's see, if possible we'll do it.
Winner prize ಏನು ಅನೌನ್ಸ್ಮೆಂಟ್?
Announcement ಅದು ನಾವು ಇಪ್ಪತ್ತೆರಡನೇ ತಾರೀಕು ಮಾಡೋರಿದ್ದೀವಿ ಸರ್. ಇಲ್ಲಿ ನಾವು ಬರೀ ವಿಚಾರಗಳನ್ನ ಮಾತಾಡ್ತಿದ್ವಿ. ಇಪ್ಪತ್ತೆರಡನೇ ತಾರೀಕು ನಮ್ದೇನು ಪ್ರೋಗ್ರಾಮ್ ಇದೆ, ಅವತ್ತು ವಿನ್ನಿಂಗ್ ಪ್ರೈಸ್ನ ಅಮೌಂಟ್ ಅಮೌಂಟ್ನ ನಾವು ಅನೌನ್ಸ್ ಮಾಡ್ತೀವಿ ಸರ್.
ಪ್ಲೇಯರ್ಸ್ ಯಾವ ರೀತಿ ಸೆಲೆಕ್ಷನ್ ಮಾಡ್ತಾರೆ?
ಸರ್, ನಾವು ಈಗಾಗಲೇ ಹತ್ತು ತಿಂಗಳಿಂದ ಇಡೀ ಕರ್ನಾಟಕ ಟೂರ್ ಮಾಡಿದ್ದೀವಿ. ಟೆನ್ ಮಂತ್ಸ್ ಬಿಫೋರ್ ಇಂದ ಕೆಲಸ ಮಾಡಿದೀವಿ. ಅದ್ರ ಮೇಲೆ ಮುಂಬೈಯಿಂದ ನಮಗೆ ಒಂದು ಸೆಲೆಕ್ಷನ್ ಟೀಮ್ ಬಂದಿತ್ತು, ಕರೆಸಿದ್ವಿ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ. ಅವರೇ ಬಂದಿದ್ರು. ಅವ್ರು ಬಂದು ಪ್ರತಿಯೊಂದು ಪ್ಲೇಯರ್ಗೆ minimum ten to fifteen ball ಆಟ ಆಡಿಸಿ, ಬ್ಯಾಟಿಂಗ್ ಮಾಡಿಸಿ, ಬೌಲಿಂಗ್ ಮಾಡಿಸಿ, ಹತ್ತರಿಂದ ಹದಿನೈದು ಬಾಲ್ ಬೌಲಿಂಗ್ ಮಾಡಿಸಿ, ಚೆಕ್ ಮಾಡಿ ಸೆಲೆಕ್ಷನ್ ಮಾಡಿದ್ವಿ. ಆಲ್ ಓವರ್ ಕರ್ನಾಟಕ ಇದೇ ಸೆಲೆಕ್ಷನ್ ಪ್ರೊಸೆಸ್ ಮಾಡಿದ್ವಿ. ಹೆಚ್ಚು ಕಮ್ಮಿ ನಾವು ಇನ್ನೂರ ನಲ್ವತ್ತು ಡಿಸ್ಟ್ರಿಕ್ಟ್ಗೂ ಮುಟ್ಟಿದ್ದೀವಿ. ಮೂವತ್ತೊಂದು ಸಾರಿ ಇನ್ನೂರ ನಲ್ವತ್ತು ತಾಲೂಕುಗಳು ಹಾಗೂ ಮೂವತ್ತೊಂದು ಡಿಸ್ಟ್ರಿಕ್ಟ್ಗೂ ನಾವು ಟಚ್ ಮಾಡಿದ್ವಿ. ಸೆಲೆಕ್ಷನ್ಸ್ ಪ್ರೋಸೆಸ್ ಮುಗಿದಿದೆ. We are ready set go. ಇನ್ನು ಈಗ ಹೇಳಿದಾಗೆ ಇಪ್ಪತ್ತೆರಡನೇ ತಾರೀಕಿಗೆ ನಮ್ದು ಮೀಟ್ ಇದೆ, ಓನರ್ಸ್ ಮೀಟ್. ಆರನೇ ತಾರೀಕಿಗೆ ಬಿಡ್ಡಿಂಗ್ ಇದೆ, ಒಂದನೇ ತಾರೀಕು ಮ್ಯಾಚ್ ಆಗುತ್ತೆ ನವೆಂಬರ್ ಒಂದಕ್ಕೆ.
ಇದರಲ್ಲಿ ಬೇರೆ ಸ್ಟೇಟ್ ಪ್ಲೇಯರ್ಸ್ ಯಾರಾದರೂ ಸೆಲೆಕ್ಟ್ ಆಗಿದ್ದಾರೆ?
ಎಲ್ಲ ಸ್ಟೇಟ್ ಪ್ಲೇಯರ್ಸ್ ಸೆಲೆಕ್ಟ್ ಆಗಿದ್ದಾರೆ ಸರ್. ಸುಮಾರು ಜನ, ಮಹೇಶ್ ಇರ್ಬೋದು, ಮೈಟಿ ಮುರಳಿ ಇರ್ಬೋದು, ಅಥವಾ ಲಾಟ್ಸ್ ಆಫ್ ಲಾಟ್ಸ್ ಆಫ್ ಈ ಸಾಫ್ಟ್ ಬಾಲ್ ಅಲ್ಲಿ, ಟೆನ್ನಿಸ್ ಬಾಲ್ ಕ್ರಿಕೆಟ್ ಅಲ್ಲಿ ಯಾರು ಇವತ್ತು ಬೆಸ್ಟ್ ಪ್ಲೇಯರ್ಸ್ ಕರ್ನಾಟಕದಲ್ಲಿ ಫೇಮಸ್ ಪ್ಲೇಯರ್ಸ್ ಇದ್ದಾರೆ, ಸಾಗರ್ ಭಂಡಾರಿ ಇರ್ಬೋದು, ಎಲ್ಲರೂ ಪ್ರತಿಯೊಬ್ಬರು ಕೂಡ ನಮ್ಮ ಜೊತೆ ಆಡ್ತಿದ್ದಾರೆ. ಅಪೆಕ್ಸ್ ಇರ್ಬೋದು, ಸುಮಾರು ಜನ ಸುಮಾರು ಜನ ಇದ್ದಾರೆ. More than sixty four icon players ಇದ್ದಾರೆ ನಮ್ಮ ಹತ್ರ. ಅರವತ್ನಾಲ್ಕು icon players, best players of Karnataka ನಾವು ತಗೊಂಡಿದ್ದೀವಿ.
ಸರ್, ನಿಮ್ಮ ಹೆಸರು ಜೊತೆ.
ಸರ್, ನಾನು Gangadhar Raju, founder president K S S C A. K S P ಎಲ್ನ announcement ಮಾಡಿದ್ದೀವಿ. ಮತ್ತೆ ಇನ್ನು ನಾವು K S P L K S S C A ವಿಚಾರವಾಗಿ ಮಾತಾಡಬೇಕು ಅಂತ ಹೇಳಿದ್ರೆ, ಈಗ ಏನು ನಾವು ಟೂರ್ನಮೆಂಟ್ ನಡೆಸ್ತಾ ಇದೀವಲ್ಲ, ಈ ಟೂರ್ನಮೆಂಟ್ ಇಂದ ಇಪ್ಪತ್ತು ಜನ ಸೆಲೆಕ್ಷನ್ ಆಗ್ತಾರೆ. ನಾವು ನ್ಯಾಷನಲ್ಸ್ ಆಡ್ತೀವಿ. ಅದರಲ್ಲಿ twenty people will be selected from Karnataka. ಈ ಟೂರ್ನಮೆಂಟ್ ಬೆಸ್ಟ್ ಪ್ಲೇಯರ್ಸ್ ಅವ್ರನ್ನ ನಾವು ನ್ಯಾಷನಲ್ಸ್ ಅಲ್ಲಿ ಆಡಿಸ್ತೀವಿ. ನ್ಯಾಷನಲ್ಸ್ ಅಲ್ಲಿ ಯಾರು ಚೆನ್ನಾಗಿ ಆಡ್ತಾರೆ ಅವ್ರನ್ನ ಇಂಟರ್ನ್ಯಾಷನಲ್ಸ್ ತಗೊಂಡು ಹೋಗ್ಬೇಕು ಅಂತ ಒಂದು ವಿಚಾರ ಇಟ್ಕೊಂಡಿರ್ತೀವಿ. ಆ, ಇದು ಈ ಒಂದು ಕ್ರಿಕೆಟ್ನ ವರ್ಲ್ಡ್ ಕಪ್ ನಡೆಸಬೇಕು ನೆಕ್ಸ್ಟ್ ಫೋರ್ ಇಯರ್ಸ್ ಅಲ್ಲಿ ಅನ್ನೋದು ನಮ್ಮ ವಿಷನ್ ಸರ್. ನಮಸ್ಕಾರ, ನಾನು Gangadhar Raju, Karnataka State Softball Cricket Association founder president. ನಾವು ಇವತ್ತಿನ ಸಾಫ್ಟ್ಬಾಲ್ ಕ್ರಿಕೆಟ್ ಏನಿದೆ ಅಂತ ಹೇಳಿದ್ರೆ, ಟೆನ್ನಿಸ್ ಬಾಲ್, ರಬ್ಬರ್ ಬಾಲ್ ಮತ್ತು ಈಗೇನು ನಾವು ಗಲಿ ಕ್ರಿಕೆಟ್ ಅಂತ ಆಡ್ತಾ ಇದ್ದೀವಿ, ಈ ಒಂದು ಕ್ರಿಕೆಟ್ನ ಇವತ್ತು ಏನು ಅದಕ್ಕೆ ಸ್ಟೇಜ್ ಇಲ್ಲ, ಸ್ಕೋಪ್ ಇಲ್ಲ, ಆ ಸ್ಕೋಪ್ನ ತರಬೇಕು ಅಂತೇಳಿ ಇಂಟರ್ನ್ಯಾಷನಲ್ ಮಟ್ಟದವರೆಗೂ ಆ ಆಟನ ತಗೊಂಡು ಹೋಗ್ಬೇಕು ಅಂತೇಳಿ ನಾವು ಕೆ ಎಸ್ ಎಸ್ ಸಿ ಸ್ಥಾಪನೆ ಮಾಡಿರ್ತೀವಿ. ಆ ವಿಷನ್ ಇಟ್ಕೊಂಡು ಮುಂದಿನ ಮೂರು ವರ್ಷ ಅಥವಾ ನಾಲ್ಕು ವರ್ಷಗಳಲ್ಲಿ ವರ್ಲ್ಡ್ ಕಪ್ ಮಾಡಬೇಕು ಅಂತ ಒಂದು ವಿಷನ್ ಇಟ್ಕೊಂಡಿರ್ತೀವಿ. ನಾವೀಗಾಗಲೇ ಕರ್ನಾಟಕದಲ್ಲಿ ಆರ್ನೂರ ತೊಂಬತ್ತೊಂಬತ್ತು ಪ್ಲೇಯರ್ಗಳನ್ನ ಸೆಲೆಕ್ಷನ್ಸ್ ಮಾಡಿರ್ತೀವಿ. ಮೂವತ್ತ ಒಂದು ಡಿಸ್ಟಿಕ್ಗಳಿಂದ ಮೂವತ್ತೆರಡು ತಂಡಗಳು ಭಾಗವಹಿಸ್ತಾ ಇದೆ. ಬೆಂಗಳೂರು ಎರಡು ತಂಡ ಮಾಡಿರ್ತೀವಿ. ಆಲ್ ಓವರ್ ಕರ್ನಾಟಕ ಆ, ಇದೇ ನವೆಂಬರ್ ಒಂದನೇ ತಾರೀಕು ನಮ್ಮ ಟೂರ್ನಮೆಂಟ್ ಸ್ಟಾರ್ಟ್ ಆಗುತ್ತೆ. ಆಲ್ ಓವರ್ ಕರ್ನಾಟಕದಿಂದ ಪ್ಲೇಯರ್ಸ್ಗಳು ಬಂದು ನಮ್ಮ ಆಚಾರ್ಯ ಸ್ಟೇಡಿಯಂ ಅಲ್ಲಿ ನಾವು ಈ ಟೂರ್ನಮೆಂಟ್ ಮಾಡ್ತಾ ಇರ್ತೀವಿ. ಆ, ಬಂದು ಇಲ್ಲಿ ಆಟ ಆಡ್ತಾರೆ. ಅದರಲ್ಲಿ best players of Karnataka choose ಆಗಿದ್ದಾರೆ. ನಾವು ಒಂದನೇ ತಾರೀಕಿಂದ ಟೂರ್ನಮೆಂಟ್ ಶುರು ಮಾಡ್ತಾ ಇದೀವಿ. ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ನಮ್ಮ ಓನರ್ಸ್ ಮೀಟ್ ಇರುತ್ತೆ ಹಾಗೂ ನೆಕ್ಸ್ಟ್ ಮಂತ್ ಆರನೇ ತಾರೀಕು ಬಿಡ್ಡಿಂಗ್ ಪ್ರೋಗ್ರಾಮ್ ಇರುತ್ತೆ. ಅದು ಕೂಡ ಆ, ಚಂದನ ಟಿವಿಯಲ್ಲಿ ಲೈವ್ ಬರುತ್ತೆ. ಹಾಗೂ ಏನ್ ನಮ್ಮ ಮ್ಯಾಚಸ್ ಇದೆ, every matches will be live on Chandana T V.
Audio Jungle.